ಸರ್ಕಾರಿ ಇಲಾಖೆ ಮತಕ್ಷೇತ್ರ 17ರಲ್ಲಿ ನನಗೆ ಮತ ಕೊಟ್ಟಂತ ಎಲ್ಲ ಅಧಿಕಾರಿಗಳು, ಸಣ್ಣವರದವರು, ಕಿರಿದವರು, ಎಲ್ಲ ಸಹೋದ್ಯೋಗಿಗಳು, ಎಲ್ಲರಿಗೂ, ಮೇಲಧಿಕಾರಿಗಳು, ಎಲ್ಲ ಕಿರಿಯರು, ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಅವ್ರು ಏನು ಮಾಡ್ತಾರೋ, ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಇಲಾಖೆ ಪರವಾಗಿ ಸಹಕಾರ ಮಾಡೋಕ್ಕೆ ನಾವು ಯಾವತ್ತೂ ಅವ್ರ ಪರವಾಗಿ ಧ್ವನಿಗೂಡಿಸೇ ಮಾಡಿಸ್ತೀನಿ ಸರ್ಕಾರಿ ಇದರಲ್ಲಿ.
ಸರ್, ಎಷ್ಟು ಅಂತರದಿಂದ ಗೆಲುವು ಸರ್?
ಮಾಡಿದ್ದಾರೆ.
ಅಣ್ಣ ಅಣ್ಣ.
202 ಅಣ್ಣ.
ಸರ್, ಹೊಸ ಯೋಜನೆಗಳು.
ಸರ್, ಹೊಸ ಯೋಜನೆಗಳು.
ಸಂಘದ ಪೆಂಡಿಂಗ್ ಇರೋ ಕೆಲಸಗಳು
ನಮ್ಮ ಇಲಾಖೆಯಲ್ಲಿರುವಂಥ ಎಲ್ಲ NPS, ಆರೋಗ್ಯದ ಇದು ಫಸ್ಟು ಮೂಲವಾಗಿ C&R ಮತ್ತು ಅತಿ ಹೆಚ್ಚುವಾಗಿ ಮಾಡಬೇಕು ನಾವು. ಆಮೇಲೆ ಹೆಲ್ತು, ಆಮೇಲೆ ಫಸ್ಟು ನಮ್ಮ 16 ಆರೋಗ್ಯ, ಈ ಏನು ಇದೆಯೋ ಅದನ್ನು ಸಹಕಾರ ಮಾಡಿ ಇಲಾಖೆ ಪರವಾಗಿ ಅದನ್ನು ಅದಕ್ಕೆ ನಾನು ಧ್ವನಿಗೂಡಿಸೋಕ್ಕೆ ಅವ್ರಿಗೆ ಬೆಂಬಲವಾಗಿ ಸದಾಕಾಲ ಇರ್ತೀನಿ ನಾನು. ವರ್ಗದವ್ರಿಗೂ, ನನ್ನ ನಂಬಿ ವೋಟ್ ಮಾಡಿರುವಂಥ ಎಲ್ಲ ಸಿಬ್ಬಂದಿಗಳಿಗೂ, ಅವ್ರು ಯಾವತ್ತು 1 ಗಂಟೆ ರಾತ್ರಿ ಕರೆದ್ರು ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವ್ರಿಗೆ ಸಹಕಾರವಾಗಿ ನಾನು ಇರ್ತೀನಿ.
ಸಿಂಬಲ್ ಸಿಂಬಲ್.
ಈ ಕಡೆ ಇನ್ನೊಬ್ರು ಅಭ್ಯರ್ಥಿ ಕಾಣ್ತಾ ಇಲ್ಲ ಸರ್, ಹಿಂದಕ್ಕೆ ಹೋಗಿ.
ಇಲ್ಲಿ ಸರ್, ಅವ್ರ ನಮ್ಮ ಬ್ರದರು, ನಾವು ಕಂಡಿಲ್ಲ ಅವ್ರಿಗೆ ಮೊದಲು.
ಸರ್, ಎಲ್ಲ ಒಂದು ಚೇರ್ಸ್ ಮಾಡಿಬಿಡಿ ಸರ್, ಎಲ್ಲ ಚೇರ್ಸ್ ಮಾಡಿಬಿಡಿ. ಎಲ್ಲ ಹಾಂ.
Thank you sir.